Welcome to Sach Se Connection. I am Krishna from Bangalore. ಬೆಂಗಳೂರಿನ ಯಲಹಂಕ ಉಪನಗರದ ಬಿಜೆಪಿ ಕಚೇರಿಯಲ್ಲಿ ಯಲಹಂಕ ನಗರ ಮಂಡಲದ ಒಬಿಸಿ ಮೋರ್ಚಾ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಒಬಿಸಿ ಪದಾಧಿಕಾರಿಗಳು ಶಾಸಕರಿಗೆ ಕೇಸರಿ ಶಾಲನ್ನು ಹಾಕಿ ಹೂಗುಚ್ಛ ನೀಡಿ ಸ್ವಾಗತಿಸಿದರು. ಅದೇ ರೀತಿ ಎಲ್ಲ ಪದಾಧಿಕಾರಿಗಳು ಕೇಸರಿ ಶಾಲನ್ನು ಹಾಕಿ ಈ ಸಂದರ್ಭದಲ್ಲಿ ಸ್ವಾಗತಿಸಲಾಯಿತು. ಶಾಸಕರು ಪದಾಧಿಕಾರಿಗಳಿಗೆ ಜವಾಬ್ದಾರಿ ಪತ್ರವನ್ನು ನೀಡುವ ಮೂಲಕ ಸಮುದಾಯದ ಜನರ ಸೇವೆ ಕರ್ತವ್ಯ ಜವಾಬ್ದಾರಿ ವಿವರಿಸಿ ಮಾತನಾಡಿದರು. ಈ ಹಿಂದೆ ಒಬಿಸಿ ಮೋರ್ಚಾ ಹೆಚ್ಚು ಕ್ರಿಯಾಶೀಲವಾಗಿ ಕೆಲಸ ಮಾಡಿ ಪಕ್ಷಕ್ಕೆ ಕೀರ್ತಿ ತಂದು ಹೆಸರು ತಂದಿದ್ದರು. ಅದೇ ರೀತಿ ಪ್ರಾಮಾಣಿಕವಾಗಿ ತಮ್ಮ ಕರ್ತವ್ಯ ನಿರ್ವಹಿಸಿ ಜನರ ಕಷ್ಟ ಸುಖಗಳನ್ನು ಗಮನಿಸಿ ಪಕ್ಷದ ಯಶಸ್ಸಿಗೆ ಶ್ರಮಿಸಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಮುನಿರಾಜು, ಚಂದ್ರಯ್ಯ, ಶೇಷಾದ್ರಿ, ಸತೀಶ್ ಕುಮಾರ್, ವೇಣುಗೋಪಾಲ್, ಮುರಳಿ ನಾಯ್ಡು, ನಾಗರಾಜು ಇತರೆ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.